ಶಿವನಾಮವನ್ನು ನುಡಿಯದ ಬಾಯಿ, ಹಾ, ನಿಮ್ಮ ಬಾಯಿ ಬಚ್ಚಲಾಗಬಾರ್ದಲ್ಲ. ಕರೆ ಇಲ್ಲ ತಾಯಂದ್ರೆ? ನಿಮ್ಮ ಮನ್ಯಾಗ ಹೆಂಗಾಗ್ಯದ, ಇಷ್ಟು ದಿವಸ ಮಕ್ಕಳಿಗೆ ಬೈದು, ಗಂಡದವ್ರಿಗೆ ಬೈದು, ಎಲ್ಲರಿಗೆ ಬೈದು ಬೈದು ನಿಮ್ಮ ಬಾಯಿ ಬಚ್ಚಲಾಗೈತಿ. ಆ ಬಾಯಿ ಬಚ್ಚಲಾಗಬಾರ್ದು ಹೋಗಿತ್ತು ಅಂತಂದ್ರೆ ಇಲ್ಲಿ ದೇವರ ನಾಮಸ್ಮರಣೆ ಮಾಡ್ಬೇಕು ಸ್ವಲ್ಪ. ಸದ್ಗುರು ಚನ್ನಬಸವೇಶ್ವರ ಮಹಾರಾಜಕ್ಕೆ. ನಾನು ನಗಿಸುವಂಥ ಪ್ರಯತ್ನ ಮಾಡಲ್ಲ. ಈಗ ಮಹಾಂತೇಶ್ ಅವರು ಭಾಳ ನಿಮ್ಗೆ ಚಂದ ನಗಿಸ್ತಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಕುಮಾರೇಶ್ವರಾಯ ನಮಃ. ಎನ್ನ ಆರಾಧ್ಯ ಗುರು ಆಗಿರ್ತಕ್ಕಂಥ, ಆರಾಧ್ಯ ದೈವ ಶಕ್ತಿ ಆಗಿರ್ತಕ್ಕಂಥ, ಕಲಿಯುಗದ ಪವಾಡ ಪುರುಷನಾಗಿರ್ತಕ್ಕಂಥ, ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟು ಕಣ್ಣೀರನ್ನು ಒರೆಸಿ ದಾಸೋಹ ಮೂರ್ತಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ಚನ್ನಬಸವೇಶ್ವರ ಮಹಾಶಿವಗಳವರ ಕರ್ತೃಗದ್ಗೆಲಿ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಎಲ್ಲ ಹಿರಿಯರಲ್ಲಿ ಕೂಡ, ಮಡ್ನಾಳದ ಹಿರಿಯರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಯುವಕ ಮಿತ್ರರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಸಮಸ್ತ ಎನ್ನ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮ ಅಂತರಾತ್ಮದಲ್ಲಿ ಅಡಗಿರುವ ಪರಮಾತ್ಮನ ಚಿಜ್ಯೋತಿಗೆ ಶರಣು ಶಿವ ಶರಣಾರ್ಥಿಗಳು. ನೀವು ಮೊದಲಿಗೆ ಚಪ್ಪಾಳೆ ತಟ್ಟಂದ್ರೆ ಬೇಗ ಮುಗಿಸಂತ ಅರ್ಥ ಆಗುತ್ತೆ. ನಾನೇನು ಇವತ್ತು ಬಿಡಂಗಿಲ್ಲ ನಾನು, ಯಾಕಂದ್ರೆ ಐದು ದಿವಸದ ಪುರಾಣ ಇವತ್ತೇ ನಾನು ಹೇಳ್ಬಿಡ್ತೀನಿ. ಕೂಡ್ತ್ರಿಲ್ಲ ತಾಯಂದ್ರೆ ಐದು ತಾಸು ಹೇಳ್ತೀನಿ, ಯವ್ವ ಯಪ್ಪ ಅಂತೀರ ನೀವು. ಹಾಂ, ನಾ ಏನು ಜಾಸ್ತಿ ಹೊತ್ತು ಮಾತಾಡಲ್ಲ. ನಿಮ್ಮದು ಹೆಂಗೆ ಅಂತಂದ್ರೆ, ದೇವ್ರಿಗೆ ಏನಂತಾರಲ್ಲ, ಟೈಮಿಗೆ ಬೆಲೆ ಕೊಡ್ಲಾರ್ದ ಮನುಷ್ಯ ದೇವರಿಗೂ ಕೂಡ ಬೆಲೆ ಕೊಡಂಗಿಲ್ಲ ಅಂತ. ಸ್ವಲ್ಪ ನಾನು ದಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಒಬ್ಬ ಜ್ಞಾನಿ ಒಂದು ಮಾತನ್ನು ಹೇಳ್ತಾನೆ, ಪೃಥಿವ್ಯಾಂ ತ್ರೀಣಿ ರತ್ನಾಣಿ ಜಲಂ ಅನ್ನಂ ಶುಭಾಷಿತಂ ಮೂಢಹಿ ಪಾಷಾಣ ಖಂಡೇಶು ರತ್ನ ಸಂಜ್ಞೆ ವಿಧೀಯತೆ. ನೋಡ್ರಿ, ಇದೆಷ್ಟು ಸುಂದರವಾದ ಮಾತು ಅಂತಂದ್ರೆ, ಪೃಥಿವ್ಯಾಂ ತ್ರೀಣಿ ರತ್ನಾಣಿ ಅಂದ್ರೆ ಈ ಜ್ಞಾನದೊಳಗ, ಈ ಜಗತ್ತಿನೊಳಗ ಮೂರು ರತ್ನಗಳದಾವಂತ. ಅವು ಮೂರು ರತ್ನಗಳು ಯಾವದಾವ ಹೇಳಿಬಿಡ್ರಿ. ಮೂರು ರತ್ನಗಳು ಅದಾವಂತ. ನೀವು ರತ್ನಗಳು ಅದಾವ ಅಂತಂದ್ರೆ ನೀವೇನು ತಿಳ್ಕೊಂತೀರಿ ಅಂತ ಕೇಳಿದ್ರ, ಬಂಗಾರ, ಮುತ್ತು, ರತ್ನ, ವಜ್ರ, ವೈಡೂರ್ಯ, ಇವು ಮೂರು ರತ್ನಗಳ ಅಂತ ನೀವು ತಿಳ್ಕೊಂತೀರಿ. ಕರೆ ಅಲ್ರಿ ತಾಯಂದ್ರಿ? ನಮ್ಮ ತಾಯಂದ್ರಿಗೆ ಹೆಂಗ ಅಂದ್ರೆ ಬಂಗಾರ ಅಂದ್ರೆ ಭಾಳ ಇಷ್ಟ. ನಿಮ್ಮ ಕಡೆ ಇಲ್ರಿ, ನಮ್ಮ ಕಡೆ ಹೇಳತ್ತೀನಿ. ಇಲ್ಲಿ ಅದಾರ ಎಲ್ಲ ಮಡ್ನಾಳದಾಗ ಗೊತ್ತಿಲ್ಲ, ನಾಗೂರ್ ಕಡೆ ಅಂದ್ರೆ ಬಂಗಾರಕ್ಕೆ ಭಾಳ ಮುಖ್ಯ ಪ್ರಾಧಾನ್ಯ ಅಂತ ಕೊಡ್ತಾರಂತೆ ಹೆಣ್ಮಕ್ಳು. ಒಂದ್ಸಲ ಏನಾಗಿತ್ತು ಅಂದ್ರೆ, ಒಬ್ಬ ಹೆಣ್ಮಗಳು ಹೊಸ್ದಾಗಿ ಬಂಗಾರ ಮಾಡಿಸ್ಕೊಂಡಿದ್ರಂತೆ. ಏನು ಅಂತಂದ್ರೆ ನಕ್ಲೀಸ, ಬೋರ್ಮಳ, ಕಿವೇನು, ಬೆಂಡೋಲಿ ಅಪರೂಪ ಮಾಡಿಸ್ಕೊಂಡಾಗ ಆ ಹೆಣ್ಮಗಳು ಏನು ಮಾಡಿದಳು ಅಂತ ಕೇಳಿದ್ರೆ, ಹೊಸ್ದಾಗಿ ಗೆಳತಿಯರಿಗೆ ತೋರ್ಸಕ್ಕೆ ಹೋದ್ರಂತ. ತೋರ್ಸಕ್ಕೆ ಹೋದಾಗ ಆ ಗೆಳತಿಯರು ಏನು ಮಾಡಿದ್ರು ಅಂತ ಕೇಳಿದ್ರು, ಒಬ್ಬರೂ ಕೂಡ ಬಂಗಾರದ ಸರವನ್ನು ನೋಡಲಿಲ್ಲ. ಏನಾಯಿತು ಅಂತಂದ್ರೆ ಎಲ್ಲರೂ ಕೆಲಸದಾಗ ಬ್ಯುಸಿ ಇದ್ದರು. ಬ್ಯುಸಿ ಇದ್ದಾಗ ಈಕಿ ಬೋರ್ಮಳ ನಕ್ಲೀಸು ಸರ ಹಾಕ್ಕೊಂಡು ಎಲ್ಲ ಫ್ರೆಂಡ್ಸ್ ಮನೆಗೆ ಹೋದಳು, ಒಬ್ಬರೂ ನೋಡಲಿಲ್ಲ. ನೋಡಿದಾಗ ಆಕಿಗೆ ಭಾಳ ಸಿಟ್ಟು ಬಂತು. ಏನು ಮಾಡಿದ ಅಂದ್ರೆ ಸಂಜೆ ಪುರಾಣ ಇತ್ತು, ಪುರಾಣ ಟೈಮಿಗೆ ಬಂದು ಏನು ಮಾಡಿದಳು, ಕುಂತಳು. ಕುಂತಾಗ ಮಾಡಿ ಮತ್ತೆ ಹೋಗಿ ಅಲ್ಲಿ ಒಂದು ಕಟ್ಟಿಗೆದು ಬಣಿಮೆ ಇತ್ತು ಅಲ್ಲಿ. ಕಟ್ಟಿಗೆದು ಬಣಿಮಿಗೆ ಏನು ಮಾಡಿದ್ರು ಅಂದ್ರೆ ಹೋಗಿ ನಿಧಾನ ಬೆಂಕಿ ಹಚ್ಚಿದಳು. ಬೆಂಕಿ ಹಚ್ಚಿ ಸುಮ್ ಕುಂಡ್ರಬೇಕಿಲ್ಲ, ಬೆಂಕಿ ಹಚ್ಚಿ ಸುಮ್ ಕುಂಡ್ರಿ ಲಬ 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 ಬಾಯಿ ಬಡ್ಕೋತಳ್ರಿ. ಬಾಯಿ ಬಡ್ಕೊಂಡಾಗ ಪುರಾಣದವರು ಎಲ್ಲ ಎದ್ದೋಗಿ ಅಲ್ಲಿ ಏನಾಯ್ತು, ಬೆಂಕಿ ಹಚ್ಚದ ಬೆಂಕಿ ಹಚ್ಚದ ಅಂದ್ಗೇಸಿ ಅದೇನು ದಗ ದಗ ಉರಿ ಹತ್ತಿತ್ತಲ್ಲ, ಆಕೇನು ಬಂಗಾರ ಹಾಕೊಂಡಿದ್ಳಲ್ಲ, ಆ ದಗ ದಗ ಉರಿಯೋ ಪ್ರಸಂಗದಾಗ ಬಂಗಾರ ತಳ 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 ಹೊಳೆ ಹತ್ತಿತ್ತಂತ. ಅವರೆಲ್ಲ ಫ್ರೆಂಡ್ಸ್ ಕೇಳ್ತಾರಂತ, ಏನೇ ಬಂಗಾರ ಯಾವಾಗ ಹಾಕೊಂಡು ಎಷ್ಟು ತಳ ತಳ ಹೊಳೆ ಹತ್ತದಲ್ಲ, ಎಷ್ಟು ಸುಂದರವಾಗಿ ಕಾಣ ಹತ್ತದ ಅಂತ ಅವ್ರ ಗೆಳತಿಯರು ಆಕಿ ಕೇಳಿದಾಗ ಆಕಿ ಅಂದ್ರಂತ, ನಿಮ್ಮ ಬಾಯಾಗ ಮಣ್ಣು ಹಾಕ, ನಿಮ್ಮ ಬಾಯಾಗ ಹುಳ ಬೀಳ, ಮೊದಲ ನೀವು ಕೇಳಿದ್ರಂದ್ರೆ ನಾ ಯಾಕೆ ಈ ಬಣಿಮೆಗೆ ಬೆಂಕಿ ಹಚ್ತಿದ್ನ ಅಂತ ಅಂದ್ಳಂತ ಆಕಿ. ಯಾಕೆ ಈ ಮಾತನ್ನ ಹೇಳತ್ತೀನಿ ಅಂದ್ರೆ ಬಂಗಾರ ಅಂತಂದ್ರೆ ನಮ್ಮ ತಾಯಂದ್ರಿಗೆ ಅಷ್ಟು ಪ್ರಿಯ ಅಂತ. ಆದ್ರೆ ಜಗತ್ತಿನೊಳಗೆ ಮೂರು ರತ್ನಗಳು ಅಂತಂದ್ರೆ ನಾವು ಅನ್ಕೊಂಡಿದ್ದೀವಿ ಖರೆ, ಬಂಗಾರ, ಮುತ್ತು, ರತ್ನ, ಹವಳ, ವಜ್ರ, ವೈಡೂರ್ಯ ಅಂತ ನಾವು ತಿಳ್ಕೊಂಡಿವಿ. ಜ್ಞಾನಿಗಳು ಹೇಳ್ತಾರೆ ಇವು ಮೂರು ಮನುಷ್ಯನಿಗೆ ಅವಶ್ಯ ಅಲ್ಲ ಅಂತ ಹೇಳ್ತಾರೆ. ನೀವು ಅನ್ಬೋದು ಹೌದ್ರಿ ಮುತ್ತಾರೆ, ಇವಕ್ಕಿಂತ ಮತ್ತೊಂದು ವಸ್ತು ಯಾವುದು ಅಂತ ನೀವು ನಮಗೆ ಪ್ರಶ್ನೆ ಮಾಡ್ಬೋದು. ಜ್ಞಾನಿಗಳು ಹೇಳ್ತಾರೆ ಮೂರು ರತ್ನಗಳು ಯಾವುವು ಅಂತ ಕೇಳಿದ್ರೆ ಒಂದು ನೀರು, ಒಂದು ಜ್ಞಾನದ ಮಾತು, ಇನ್ನೊಂದು ಅನ್ನ ಪ್ರಸಾದ ಅಂತ ಹೇಳ್ತಾರಂತ. ಅಂದ್ರೆ ಮನುಷ್ಯನಿಗೆ ಇದು ಮುಖ್ಯ. ಯಾಕ್ರಿ ಮುತ್ತಾರೆ ಆ ಬಂಗಾರಕ್ಕಿಂತ ಇವೇನು ಮುಖ್ಯ ಅಂತ ನೀವು ಕೇಳ್ಬೋದು. ಯಾಕ ಅಂತ ಕೇಳಿದ್ರೆ ಒಂದು ಪ್ರಸಂಗದಾಗ ಮನ್ಯಾಗ ಮೂರ್ಛೆ ಹೋಗಿ ಬಿದ್ದಿದ್ನಪ್ಪ ಅಂತಂದ್ರ ಅವನಿಗೆ ಏನಂತೀವಿ ನಾವು? ಬಂಗಾರ ಹಾಕ್ರಂತೀವೇನು ಬಾಯಾಗ, ಮುತ್ತು ಹಾಕಂತೀವೇನು ಬಾಯಾಗ, ಏನ್ ಹಾಕಂತೀವ್ರಿ? ಶಿವ ಶಿವ ಅನ್ರಿ, ಸ್ವಲ್ಪ ಅನ್ನ ಪ್ರಸಾದ ಮಾಡಿಸ್ರಿ, ದೇವರ ನಾಮಸ್ಮರಣೆ ಮಾಡ್ರಿ, ಕಿವಿಯಾಗ ಭಸ್ಮ ಹಚ್ರಿ, ಊದಿನ ಕ ಸ್ವಲ್ಪ ಅನ್ನ ಪ್ರಸಾದ ಮಾಡ್ರಿ, ನೀರು ಹಾಕಂತೀವಿ ಹೊರತು ಬಂಗಾರ, ಮುತ್ತು, ರತ್ನ ಇವುಗಳನ್ನ ನಾವು ಹಾಕಂಗಿಲ್ಲ ಅಂತ. ಅದಕ್ಕೆ ನಾವು ತಿಳ್ಕೋಬೇಕು ಏನು ಮುಖ್ಯ ಅಂತ ಕೇಳಿದ್ರೆ ಒಂದು ಅನ್ನ, ಒಂದು ನೀರು, ಒಂದು ಜ್ಞಾನದ ಮಾತುಗಳು. ಜ್ಞಾನದ ಮಾತುಗಳು ಅಂದ್ರೆ ಇವು ಪುರಾಣ. ಇವು ಮೂರು ಪುಣ್ಯ ಮಾಡ್ಬೇಕಂತ ನಾವು ಪಡ್ಕೋಬೇಕಾದ್ರ ಇವು ಮೂರು ಎಲ್ಲಿ ನಡೆಯತ್ತವ ಅಂತ ಕೇಳಿದ್ರ ಮಡ್ನಾಳದೊಳಗೆ ಇವು ಮೂರು ಕಾಣತ್ತೀವಿ ಅಂತಂದ್ರೆ ತಪ್ಪಲಾಗ್ಲಾರ್ದು. ಯಾಕಂತ ಕೇಳಿದ್ರೆ ಇವು ಮೂರು ಅನ್ನದ ದಾಸೋಹ ನಡೆಯತ್ತದ, ನೀರಿನ ದಾಸೋಹ, ಜ್ಞಾನದ ದಾಸೋಹ ಮಡ್ನಾಳದಲ್ಲಿ ನಡೆಯತ್ತದಂದ್ರ ಅದು ಯಾರ ಪುಣ್ಯ ಅಂತಂದ್ರೆ ಮಡ್ನಾಳದ ಭಕ್ತರು ಬಹಳಷ್ಟು ಪುಣ್ಯ ಮಾಡಿರಿ ಅಂತ ತಿಳಿದು ಇವತ್ತಿಂದ ನಾವು ಮೂರು ದಾನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಯಾಕಂತ ಕೇಳಿದ್ರೆ ಮಡ್ನಾಳದೊಳಗೆ ಎಲ್ಲರೂ ಕೂಡ ದಾನ ಮಾಡತ್ತೀರಿ, ಬೆಲ್ಲದ ದಾನ, ಎಣ್ಣೆ ದಾನ, ಸಕ್ಕರೆ ದಾನ. ಅದಕ್ಕೆ ನೀವು ಎಂಥವ್ರು ಅಂತ ಕೇಳಿದ್ರೆ ದಾನಾಸುರ ಕರ್ಣನಂತ ಭಕ್ತರು ಎಲ್ಲಾದ್ರೂ ಇದ್ರ ಅದು ಮಡ್ನಾಳದಾಗ ಅದಾರ ಅಂತಕ್ಕಂಥದ್ದು ನನಗೆ ಭಾಳ ಹೆಮ್ಮೆಯಿಂದ ಅನಿಸ್ತಾ ಇದೆ. ಯಾಕಂತ ಕೇಳಿದ್ರೆ ನೀವು ಎಂಥ ಭಕ್ತರು ಅಂತಂದ್ರೆ ನಮಗೆ ಹೇಳಿದ್ರು, ಇಲ್ಲಿ ಆಸ್ತಿ ಅಂತಸ್ತು ನನಗೆ ಯಾವುದು ಮುಖ್ಯ ಅಲ್ಲ ರೀ, ನಮ್ಮ ಭಕ್ತರು ಹೆಂಗದಾರ ಅಂತ ಕೇಳಿದ್ರೆ ಬಂಗಾರದಂಥ ಭಕ್ತರು ಅದಾರೆ, ಆಸ್ತಿ ತಗೊಂಡು ನಾನು ಏನು ಮಾಡಲಿ ಅಂತಕ್ಕಂಥದ್ದನ್ನು ನಾನು ಶಾಸ್ತ್ರಿಗಳಿಗೆ ಹೇಳಿದೆ. ಅದಕ್ಕೆ ಇಲ್ಲಿ ಅನ್ನ ದಾಸೋಹ, ನೀರಿನ ದಾಸೋಹ ಎಲ್ಲರೂ ನೀವು ನಿಂತು ಮಾಡ ಹತ್ತೀರಿ. ಅದಕ್ಕೊಬ್ಬ ಮಹಾತ್ಮರು ಇನ್ನೊಂದು ಹೇಳ್ತಾರೆ, ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಮತಪರಂ ಅನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚೆ ವಿದ್ಯೆಯಾತ್. ಅನ್ನ ಶ್ರೇಷ್ಠವಾದದ್ದಂತ, ಅದಕ್ಕಿಂತ ಶ್ರೇಷ್ಠವಾದದ್ದು ವಿದ್ಯಾದಾನ ಅಂತ. ಇವೆರಡೂ ಬಹಳ ಪ್ರಾಮುಖ್ಯತೆಯನ್ನು ಜ್ಞಾನಿಗಳು ಕೊಟ್ಟಾರ, ಮಹಾತ್ಮರುಗಳು ಕೊಟ್ಟೋಗ್ಯಾರ. ಅದಕ್ಕೆ ನಾವು ದಾನ, ಧರ್ಮ, ಸತ್ಕೆಲಸ, ಪುಣ್ಯದ ಕೆಲಸ ಮಾಡ್ಬೇಕಂತ. ದಾನ ಮಾಡಿದ್ರೆ ಏನಾಗ್ತದ ಅಂತ ಒಂದೇ ಒಂದು ಉದಾಹರಣೆ ಹೇಳಿ ನಿಮ್ಗೆ ನನ್ನ ಮಾತುಗಳನ್ನು ಮುಗಿಸ್ತೀನಿ. ದಾನ ಮಾಡೋದ್ರಿಂದ ಏನು ನಮಗೆ ಲಾಭ ಆಗ್ತದ, ಎದಕ್ಕೆ ದಾನ ಮಾಡಬೇಕು ಅಂತಕ್ಕಂಥದ್ದನ್ನ ಒಂದ್ಸಲ ಏನಾಗಿತ್ತು ಅಂತಂದ್ರೆ, ಕರ್ಣ ವಿದ್ಯಕ್ಕೆ ಹೋಗಿದ್ನಂತ. ಕರ್ಣ ವಿದ್ಯಕ್ಕೆ ಹೋದಾಗ ಅಲ್ಲಿ ಏನಾಯ್ತು ಅಂತಂದ್ರೆ, ವಿದ್ಯದೊಳಗೆ ಜಯಶಾಲಿನ ಆಗ್ತಾನಂತ. ಭಾಳಷ್ಟು ವಿದ್ಯವನ್ನು ಹೋರಾಡ್ತಿರ್ತಾನ. ಹೋರಾಡ ಪ್ರಸಂಗದಾಗ ಅಲ್ಲಿ ಏನಾಗ್ತದ ಅಂದ್ರೆ, ಎದುರು ಕೂಡ ಅವನಿಗೆ ಏನಂದ್ರೆ ಕರ್ಣನಿಗೆ ಚಾಕು, ಹೊಟ್ಯಾಗ ಚಾಕು ಸುಸ್ತಾರ, ಕೈಗಳನ್ನು ಕಡಿತಾರ. ಕಾಲುಗಳನ್ನು ಕಡ್ದಾಗ ಇನ್ನೇನು ಕರ್ಣ ಕೆಲವೇ ಕ್ಷಣದಲ್ಲಿ ಸಾಯ್ತಾ ಇರ್ತಾನೆ. ಸಾಯುವ ಪ್ರಸಂಗದಾಗ ಏನಾಗ್ತದ ಅಂತ ಕೇಳಿದ್ರ ಕರ್ಣ ಸತ್ತು ಹೋಗ್ತಾನೆ ಹತ್ತೇ ನಿಮಿಷನಲ್ಲಿ. ಸತ್ತು ಹೋಗೋ ಪ್ರಸಂಗದಾಗ ಯಾರು ಅಂತಂದ್ರ ಶ್ರೀಕೃಷ್ಣ ಪರಮಾತ್ಮ ಭೌತಿ ಭಿಕ್ಷಾಂದೇಹಿ ಅಂತ ಕರ್ಣನ ಹತ್ರ ಬರ್ತಾನೆ. ನೋಡ್ರಿ, ಕಷ್ಟ ಕಾಲಕ್ಕೆ ಹೆಂಗ ಅಂತಂದ್ರ ದೇವ್ರು ಕೂಡ ಕಾಡಕ್ ಚಾಲು ಮಾಡ್ತಾನಂತ. ದೇವ್ರು ಕೂಡ ಹೆಂಗ ಅಂತಂದ್ರ ಪರೀಕ್ಷೆ ಮಾಡಕ್ ಬರ್ತಾನಂತ. ಕರ್ಣ ಸಾಯ್ತಾ ಇರ್ತಾನೆ. ಸಾಯೋ ಪ್ರಸಂಗದಾಗ ಶ್ರೀಕೃಷ್ಣ ಸಾಧು ವೇಷದಲ್ಲಿ ಬಂದು ಭೌತಿ ಭಿಕ್ಷಾಂದೇಹಿ ಕರ್ಣ ಅಂದಾಗ ಕರ್ಣನಿಗೆ ಬಹಳ ದುಃಖ ಆಗ್ತದ, ನೋವಾಗ್ತದ. ಎಷ್ಟು ದುಃಖ ಆಗ್ತಂದ್ರೆ, ನಾನು ಇನ್ನು ಸಾಯ್ತಾ ಇದ್ದೀನಿ, ಇನ್ನೇನು ನನಗ ಮಹಾತ್ಮ ಕಾಡ ಹತ್ತಾನಲ್ಲ, ಭೌತಿ ಭಿಕ್ಷಾ ಅಂದೇಹಿ ಅಂತ ಬಂದಾನ ಅಂತಂದ್ರ ನಾನು ಇನ್ನು ಸಾಯ್ತಾ ಇದ್ದೀನಿ, ಏನು ಕೊಡಬೇಕು ಅಂತ ಗೊತ್ತಾಗಂಗಿಲ್ಲ ಕರ್ಣನಿಗೆ. ಕರ್ಣನಿಗೆ ಗೊತ್ತಾಗ್ಲಾರ್ದಾಗ ಕರ್ಣ ನೋವಿಲಿಂದ ಸಂಕಟ ಮಾಡ್ಕೊಂತಾನ. ಏ ಪರಮಾತ್ಮ, ಏ ಭಗವಂತ, ನಾನು ಸಾಯ್ತಾ ಇದ್ದೀನಿ, ನಿನಗೇನು ಕೊಡ್ಲಿ ಅಂತಂದಾಗ ಅವಾಗ ಕರ್ಣ ಏನ್ ಮಾಡ್ತಿದ್ನಂದ್ರೆ ಬಂಗಾರದ ಕವಚ ಹಾಕೊಂತಿದ್ರು. ಹಲ್ಲಿಗೆ ಬಂಗಾರದ ಕವಚ ಹಾಕೊಂಡಿದ್ದ ನೆನಪು ಬಂತು ಕರ್ಣನಿಗೆ. ನೆನಪು ಬಂದಾಗ ಆ ಏನು ಹಲ್ಲಿಗೆ ಬಂಗಾರದ ಕವಚ ಹಾಕೊಂಡಿದ್ನಲ್ಲ, ಅಲ್ಲಿ ಬಂಡೆಗಲ್ಲಿತ್ತು. ಆ ಬಂಡೆಗಲ್ಲಿಗೆ ಹೋಗಿ ತನ್ನ ಬಾಯಿಯನ್ನು ಜಜ್ಕೊಂಡ. ಜಜ್ಕೊಂಡಾಗ ಆ ಕವಚ, ಹಲ್ಲಿನ ಕವಚ ಕೆಳಗೆ ಬಿತ್ತು. ಮಹಾತ್ಮರಿಗೆ ಅಂತಾನ, ಮಹಾತ್ಮರೇ, ನನಗ ಕೊಡುವಂಥದ್ದು ಇದು ಒಂದದ, ನನಗ ಬ ಇದು ಬಂಗಾರದ ಕವಚ ಕೊಟ್ಟಿನಿ, ಹಲ್ಲಿಂದ ಇದನ್ನು ತಗೊಳ್ರಿ, ಎಂಜಲ್ ಮಾಡಿನಿ ಅಂತ ನನ್ನ ಕ್ಷಮ ಮಾಡ್ರಿ, ಇದನ್ನು ತಗೊಂಡು ಹೋಗ್ರಿ ಅಂತ ಕರ್ಣ ಹೇಳ್ತಾನೆ. ಕರ್ಣ ಹೇಳಿದಾಗ ಮುಂದ ಆ ಮಹಾತ್ಮ ಅದನ್ನು ತಗೊಂಡು ಹೋಗ್ತಾನ. ತಗೊಂಡು ಹೋದ್ಮೇಲೆ ಕರ್ಣನ ಏನಾಗ್ತದ ಅಂದ್ರೆ ಸತ್ತು ಹೋಗ್ತಾನೆ ಕರ್ಣ. ಸತ್ತು ಹೋದಾಗ ಮುಂದೆ ಕರ್ಣ ಎಲ್ಲಿಗೆ ಹೋಗ್ತಾನ ಅಂತ ಕೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾನ. ಸ್ವರ್ಗದಾಗ ಏನಾಗ್ತದ ಅಂತ ಕೇಳಿದ್ರೆ ಭಾಳಷ್ಟು ಕರ್ಣನಿಗೆ ಹೊಟ್ಟೆ ಹಸಿವಾಗಿರ್ತದಂತ. ಹೊಟ್ಟೆ ಹಸ್ದಾಗ ಅಲ್ಲೆಲ್ಲ ದೇವತೆಗಳು, ಸೇವಕರು, ಅಲ್ಲೇನು ಎಲ್ಲರೂ ಏನು ಇರ್ತಾರಲ್ಲ, ಅಲ್ಲಿ ಕರ್ಣನಿಗೆ ಸ್ವಾಗತ ಮಾಡ್ಕೊಂತಾರಂತ. ಸ್ವಾಗತ ಮಾಡ್ಕೊಂಡು ಕರ್ಣನಿಗೆ ಕೂಡಿಸ್ತಾರಂತ. ಕರ್ಣ ಅಂತಾನ, ನನಗೆ ಹೊಟ್ಟೆ ಹಸ್ತೈತಿ, ಏನಾದರೂ ಅನ್ನ ಪ್ರಸಾದ ನೀಡ್ರಿ, ಅನ್ನ ನೀಡ್ರಿ ಅಂತಂದಾಗ ಕರ್ಣನಿಗೆ ಏನು ಮಾಡ್ತಾರ ಅಂತ ಕೇಳಿದ್ರೆ ಬಂಗಾರದ ಚಾಪೆ ಹಾಕ್ತಾರ, ಬೆಳ್ಳಿ ತಟ್ಟೆ ಇಡ್ತಾರ, ಬಂಗಾರದ ತಟ್ಟೆ ಇಡ್ತಾರ. ಅಲ್ಲೆಲ್ಲ ಇಟ್ಟಾಗ ಕರ್ಣ ಅನ್ಕೊಂತಾನ, ನನಗೆ ಬಹಳಷ್ಟು ಹೊಟ್ಟೆ ಹಸ್ತೈತಿ, ಇವತ್ತು ಅಮೃತ ಭೋಜನವನ್ನು ಉಣಿಸ್ತಾರ ಅಂತ ಕರ್ಣ ಅನ್ಕೊಂಡಿರ್ತಾನ. ಅವನ ಮುಂದೆ ಏನು ತಂದಿಡ್ತಾರ ಗೊತ್ತನ್ರಿ? ಇದೇನು ಅಂತಂದ್ರೆ ಆ ವಜ್ರ ವೈಡೂರ್ಯ ಹವಳ ಮುತ್ತು ಹಿಂಗೆ ತಂದಿಟ್ಟಾಗ ಕರ್ಣನಿಗೆ ಬಹಳ ಸಿಟ್ಟು ಬರ್ತದಂತ. ಕರ್ಣ ಅಂತಾನಂತ, ಅಲ್ಲ ನನಗೆ ಹೊಟ್ಟೆ ಹಸ್ತೈತಿ, ಇದೇನಿದು ಮುತ್ತು ರತ್ನ ವಜ್ರ ವೈಡೂರ್ಯ ಒಂದು ತಿನ್ನಕ್ಕಾಗತ್ತೇನು, ಅನ್ನ ನೀಡ್ರಿ ಅಂತ ಅಂದಾಗ ಅವ್ರಂತಾರಂತ ಸೇವಕರು, ನೀನು ಅನ್ನ ಇಲ್ಲ ಇಲ್ಲಿ, ನೀ ಏನು ಮಾಡಬೇಕು ಅಂತಂದ್ರೆ ನಿನ್ನ ತೋರು ಬೆರಳು ಏನೈತಲ್ಲ ಇದು ಬಾಯಾಗಿಟ್ಟು ಚೀಪು ಅಂದ್ರು ಅವರು. ಬಾಯಾಗಿಟ್ಟು ಚೀಪಿದ್ರೆ ಏನಿದೆ, ನನಗೆ ಹೊಟ್ಟೆ ತುಂಬ ಹೋಗ್ತದೇನೋ, ನನಗೆ ಹೊಟ್ಟೆ ಹಸ್ತೈತೆ ಅಂತ ಕರ್ಣ ಅಂದಾಗ ಅವ್ರಂತಾರ ಸೇವಕರು, ದೇವತೆಗಳಂತಾರ, ಕರ್ಣ ನಿನ್ನ ತೋರು ಬೆರಳನ್ನು ಇಟ್ಕೊಂಡು ನಿನ್ನ ಬಾಯಾಗ ಚೀಪು ಅಂತ ಅಂದಾಗ ಅವಾಗ ಏನು ಮಾಡ್ತಾನೆ ಕರ್ಣ ಅಂತಂದ್ರೆ ಈ ತೋರು ಬೆರಳನ್ನು ಬಾಯಾಗಿಟ್ಟು ಚೀಪ ಹತ್ತಿದ್ನಂತ. ಚೀಪಿದಾಗ ಹೊಟ್ಟೆ ತುಂಬ ಹತ್ತಿತ್ತಂತ, ಆನಂದದ ಸವಿರುಚಿ ಬರ ಹತ್ತಿತ್ತಂತ ನೋಡ್ರಿ ಕರ್ಣನಿಗೆ. ಅವನಿಗೆ ಬಹಳ ಆಶ್ಚರ್ಯ ಆಗ್ತದೆ. ಕರ್ಣ ಏನು ಮಾಡ್ತಾನ ಅಂತಂದ್ರೆ ಮಧ್ಯೆ ಈ ಬೆರಳನ್ನು ತಗೊಂಡು ಬಾಯಾಗಿಟ್ಕೊಂಡಂತ ಇದರಲ್ಲಿ ಸವಿರುಚಿ ಬರ್ಲಿಲ್ರಿ. ಮತ್ತೆ ಇದು ಉಂಗುರು ಬೆರಳಿ ಬಾಯಾಗಿಟ್ಟು ಚೀಪಾತ, ಅದರಲ್ಲಿ ಕೂಡ ಸವಿರುಚಿ ಬರಲಿಲ್ಲ. ಮತ್ತೆ ಈ ಕಿರುಳು ಬೆರಳು ಇಟ್ಕೊಂಡ ಹೆಬ್ಬೆರಳು ಇಟ್ಕೊಂಡ ಇವು ನಾಲ್ಕು ಬೆರಳಲ್ಲೂ ಕೂಡ ಅವನಿಗೆ ಹೊಟ್ಟೆ ತುಂಬಲಿಲ್ಲ. ಅವನಲ್ಲಿ ಏನಾಯ್ತು ಅಂತ ಕೇಳಿದ್ರೆ ಅದು ಈ ಮತ್ತೆ ಏನು ಮಾಡಿದ ಅಂದ್ರೆ ಈ ತೋರು ಬೆರಳನ್ನು ಇಟ್ಟು ಬಾಯಾಗಿಟ್ಟು ಚೀಪ ಹತ್ತಿದ್ನಂತ. ಅವಾಗ ಕರ್ಣನಿಗೆ ಹೊಟ್ಟೆ ತುಂಬಿತ್ತಂತ. ಕರ್ಣ ಬಹಳ ಆಶ್ಚರ್ಯ ಪಟ್ಕೊಂತಾನಂತ, ಇವು ನಾಲ್ಕು ಬೆರಳನ್ನ ನನ್ನ ಬಾಯಾಗಿಟ್ಟು ಚೀಪಿದ್ರೆ ನಾ ಹೊಟ್ಟೆ ತುಂಬಲಿಲ್ಲ, ಆದ್ರೆ ತೋರು ಬೆರಳನ್ನು ಇಟ್ಟು ನನ್ನ ಬಾಯಾಗಿಟ್ಟು ಚೀಪಿದ್ರೆ ನನಗೆ ಹೊಟ್ಟೆ ತುಂಬ ಹತ್ತಿತ್ತಲ್ಲ, ಇದೇನು ಆಶ್ಚರ್ಯ ಅಂತ ಸೇವಕರಿಗೆ ದೇವತೆಗಳನ್ನ ಕರೆದು ಕೇಳ್ತಾನಂತ. ಅಲ್ಲ, ನಾಲ್ಕು ಬೆರಳನ್ನು ಇಟ್ಕೊಂಡ್ರೆ ನನಗೆ ಹೊಟ್ಟೆ ತುಂಬಲಿಲ್ಲ, ತೋರು ಬೆರಳನ್ನು ಇಟ್ಕೊಂಡು ತುಂಬಿದ್ರೆ ನನಗೆ ಹೊಟ್ಟೆ ತುಂಬ ಆಗ್ತದಲ್ಲ ಯಾಕ ಅಂತ ಕೇಳಿದಾಗ ಅವಾಗ ಸೇವಕರು ದೇವತೆಗಳು ಹೇಳ್ತಾರೆ, ಏ ಕರ್ಣ, ಒಂದು ದಿವಸ ನೀನು ನಿನ್ನ ಅರಮನೆಯಿಂದ ಹೊಂಟಾಗ ನೀ ಏನು ಮಾಡಿದಿ ಅಂತ ಕೇಳಿದ್ರೆ ಒಬ್ಬ ಮಹಾತ್ಮ ಬಂದಿದ್ದ, ಭೌತಿ ಭಿಕ್ಷಾ ಅಂದೇಹಿ ಕರ್ಣ, ನನಗ ಹೊಟ್ಟಿ ಹಸ್ತೈತಿ ಅನ್ನ ನೀಡು ಅಂತಂದಾಗ ಆ ಕರ್ಣ ಏನು ಮಾಡಿದ್ನ ಅಂತ ಕೇಳಿದ್ರೆ ಅವನಿಗೆ ಬಂಗಾರದ ತಟ್ಟೆ ಕೊಟ್ಟಿದ್ದ, ಬೆಳ್ಳಿ ಲೋಟವನ್ನು ಕೊಟ್ಟಿದ್ದ. ಆ ಮಹಾತ್ಮನಿಗೆ ಎಲ್ಲ ಕೊಟ್ಟನ ಕರೆ. ಮಹಾತ್ಮ ಅಂತಾನಂತ, ಓ ಕರ್ಣ, ನೀವೆಲ್ಲ ಕೊಟ್ಟಿದ್ದ ಬಂಗಾರ ಬೆಳ್ಳಿ ನನಗೆ ಬೇಕಾಗಿಂಗಿಲ್ಲ, ನನಗೆ ಅನ್ನ ಇದ್ರು ನೀಡು ಅಂತಂದಾಗ ಕರ್ಣ ಏನು ಮಾಡ್ತಾನ ಅಂತಂದ್ರ ಅಲ್ಲಿ ಅನ್ನ ಪ್ರಸಾದ ನಡೆಯತ್ತದ್ರಿ ಮಹಾತ್ಮರೇ, ಅಲ್ಲಿ ಹೋಗಿ ಊಟ ಮಾಡ್ರಿ ಅಂತ ಏನು ಮಾಡ್ತಾನ ಕರ್ಣ ಅಂತಂದ್ರೆ ಹಿಂಗ ಏನು ತೋರಿಸ್ತಾನ, ಬೆರಳನ್ನು ಮಾಡಿ ತೋರಿಸ್ತಾನಂತ. ಆ ಅನ್ನದ ಶಕ್ತಿ ಎಲ್ಲಿರ್ತದ ಅಂತಂದ್ರೆ ತನ್ನ ತೋರು ಬೆರಳಲ್ಲಿ ಇರ್ತದಂತ. ಹಂಗ ಹಾಗೆ ಅವನಿಗೆ ಕರ್ಣನಿಗೆ ಹೊಟ್ಟೆ ತುಂಬಿತು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕಾಗ್ತದ. ಅದಕ್ಕೆ ಆ ಕರ್ಣ ಬರೀ ಹಿಂಗೆ ಕೈ ಮಾಡಿ ತೋರಿಸಿದ್ರೆ ಅನ್ನದ ಶಕ್ತಿ ಆ ಕೈಯಾಗಿತ್ತು ಅಂತಂದ್ರೆ ನೀವು ಕೂಡ ಇವತ್ತಿನ ಮಡ್ನಾಳದ ಭಕ್ತರು ಹೆಂಗ ಅಂತ ಕೇಳಿದ್ರೆ ಇವತ್ತಿನ ದಿನ ನೀವೆಲ್ಲ ದಾನ ಮಾಡತ್ತೀರಲ್ಲ, ನೀವು ದಾನಸುರ ಕರ್ಣನಂತ ಭಕ್ತರಿದ್ರಿ. ಅದಕ್ಕೆ ನಿಮ್ಮ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅದ. ಅದಕ್ಕೆ ಇನ್ನೊಂದೇನು ಅಂತಂದ್ರೆ ತಾಯಂದ್ರೆ, ನಿಮ್ದು ಏನೇ ನೋವಿರಲಿ, ಜಡ್ಡಿರಲಿ, ಜಾಪತ್ರೆ ಇರಲಿ, ಮತ್ತು ನಾನು ಉಣ್ಣಿಗೊಮ್ಮೆ ಬರತ್ತೀನಿ. ನಾನು ಮಧ್ಯದಾಗ ಮುತ್ತೇವ್ರು ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತಂದ್ರೆ ಮಧ್ಯದಾಗ ಕೊರೋನಾ ಬಂದಿತ್ತು ರೀ. ಇದು ನೋಡ್ರಿ ಎಂತೆಂಥವ್ರು ಸತ್ತು ಹೋಗ್ಯಾರ ಅಂತಂದ್ರೆ ನಮ್ಮ ಭಾಳಷ್ಟು ಯುವಕರೇ ಸತ್ತು ಹೋಗ್ಯಾರ. ಇಲ್ಲಿ ಯಾರು ಇನ್ನೂ ದುರ್ಗತಿ, ಇಲ್ಲಿ ಯಾರೂ ನಮ್ಮ ಯುವಕರಿಗಂತ ಪ್ರಸಂಗ ಬಂದಿಲ್ಲ. ನಮ್ಮ ಕಡೆ ಏನಾಗಿತ್ತಂದ್ರೆ ಒಂದು ಐವತ್ತು ಅರವತ್ತು ಬರೀ ಹುಡುಗರು ಸತ್ತವ್ರಿ. ಇಪ್ಪತ್ತೈದು ವರ್ಷನ ಹುಡುಗರು ಸತ್ತವ. ಇಲ್ಲಿ ಯಾವುದು ಅಂತ ಆ, ಯಾರಿಗೂ ಕೊರೋನಾ ಮಹಾಮಾರಿ ಇಲ್ಲಿ ಯಾರಿಗೂ ಬಂದಿಲ್ಲ. ಅದು ಯಾಕೆ ಬಂದಿಲ್ಲ ಅಂತಂದ್ರೆ ನಮ್ಮ ಚನ್ನಬಸವೇಶ್ವರ ಶಿವಗೆ ಆಶೀರ್ವಾದ ಅದ ಅಂತ ತಿಳಿದು ನೀವು ಇವತ್ತಿನ ದಿನ ಚಲೋ ಇದ್ದೀರಿ ಅಂತಕ್ಕಂಥದ್ದನ್ನು ತಾವು ಭಕ್ತರು ತಿಳ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂತಂದ್ರೆ ನಿಮ್ಮದು ಬಹಳಷ್ಟು ಶಕ್ತಿ ಅದ ತಾಯಂದ್ರೆ, ನೀವೆಲ್ಲ ಇದ್ದೀರಿ ಅಂತ ಇವತ್ತಿನ ದಿನ ಪುರಾಣ ಚಲೋ ನಡೆದದ. ಅದಕ್ಕೆ ಶಕ್ತಿ ನಮ್ಮ ತಾಯಂದ್ರ ಶಕ್ತಿ ಬಹಳ ದೊಡ್ಡದದ. ಅದಕ್ಕೆ ಹೆಣ್ಣು ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಕ್ಕಂಥದ್ದನ್ನ ಶರಣರು ಹೇಳ್ತಾರಂದ್ರೆ ನೀವು ಬಹಳಷ್ಟು ಶಕ್ತಿವಂತರಿದ್ದೀರಿ, ನಿಮ್ಮ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅದ, ಬಂಗಾರದಂಥ ತಾಯಂದಿರಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳಿಗೂ ವಿರಾಮ ಕೊಡ್ತೇನೆ.